ಮಾತಾಡ್ತಾ ಇದ್ದೀನಿ. ಸರ್ ಹೇಳಿದ್ರೆ ಇಲ್ಲಿವರೆಗೆ ಯಾವ ಥರ ಲೋನ್ ಕೊಡ್ತೀರಂತ. ನಾವು ಆರ್ ಬಿ ಐನಿಂದ ಪರ್ಮಿಷನ್ ಅದ, ಲೀಗಲಿ ಲೋನ್ ಎಲ್ಲ ಅದ ಸರ್. ನಾವು ಸಂಘಗಳು ಹತ್ತು ನಮ್ಮ ಗುಂಪು ಯಾಕೆ ಮಾಡ್ತೀವಿ ಅಂದ್ರೆ, ನಾವು ಮಾಡಲ್ರಿ ಅದು, ಅವರು ಜನಗಳು ಮಾಡ್ಕೋತಾರೆ. ಯಾರ್ಯಾರು ಭರೋಸೆ ಇರ್ತಾರೆ. ನಾವು ಕೊಲೆಟ್ರಲ್ ಅಂತೂ ಏನೂ ತಗೋಲ್ಲ. ನಾವು ಲೋನ್ ಯಾವ ಆಧಾರ ಮೇಲೆ ಕೊಡ್ತೀವಿ ಅಂದ್ರೆ ಜೆ ಎಲ್ ಜಿ ಮಾಡಲ್ ಮೇಲೆ ಕೊಡ್ತೀವಿ. ಅದೇ ಆಧಾರ ಮೇಲೆ ಪರ್ಮಿಷನ್ ತೊಗೊಂಡೀವಿ.
ಜಿ ಎಲ್ ಜಿ ಅಂದ್ರೆ ಏನು ಹೇಳ್ಬೇಕು ಅವ್ರಿಗೆ?
ಜಾಯಿಂಟ್ ಲಯಬಿಲಿಟಿ ಗ್ರೂಪ್ ಅಂದರೆ ಅವರೇ ಮಾಡ್ಕೊಂಡಿರ್ತಾರೆ ಗ್ರೂಪ್. ನಾವು ಲೋನ್ ಅವರು ನಾವೇ ಇ ಎಮ್ಗೆ ತೋರಿ, ಇ ಎಮ್ಗೆ ತೋರಿ ಅಂತ ಹೇಳಲ್ಲ ಸರ್. ಅವರು ಏರಿಯಾದಾಗ ಯಾರಿಗೆ ಭರೋಸೆ ಇರ್ತದ, ಯಾರು ಕಟ್ಟೋ ಕೆಪಾಸಿಟಿ ಇರ್ತದ, ಅವ್ರು ಗುಂಪು ಮಾಡಿ ರಚನೆ ಮಾಡಿ ಕೊಡ್ಬೇಕಂತ ಪಾಲಿಸಿ ಅದ ಆರ್ ಬಿ ಐನಿಂದ. ಇಲ್ಲಿ ಅದ ಸರ್ ಎಲ್ಲ. ಇದು ಸ್ಟೇಟ್ ಸೆಂಟ್ರಲ್ ಗೌರ್ಮೆಂಟ್ನಿಂದ ಅವಾರ್ಡ್ ಬಂದದ, ಅದು ನಿರ್ಮಲಾ ಸೀತಾರಾಮನ್ ಅವಾರ್ಡ್ ಕೊಟ್ಟದ್ದು. ಇವೆಲ್ಲ ಲೈಸೆನ್ಸ್ ಗಿಸೆನ್ಸ್ ಎಲ್ಲ ಅದ. ಇದರ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಅದ ಸರ್. ಕಂಪನಿ ಯಾವಾಗ ಸ್ಟಾರ್ಟ್ ಆಯಿತು, ಜೆ ಎಲ್ ಜಿ ಮಾಡಲ್ ಹೆಂಗೆ ಮಾಡ್ತೀವಿ ಅಂತ ಒಟ್ಟು ಇದೆ ಭಾರತ್ ಮನಿ ನಮ್ಮ ಇಂಡಸ್ಇಂಡ್ ಬ್ಯಾಂಕ್.
ಇದು ಸ್ವಸಹಾಯ ಗುಂಪುಗಳು ಅಟ್ಟೆ ಕೊಡ್ತೀರನ?
ಹಾಂ ಸರ್, ಜೆ ಎಲ್ ಜಿ ಗುಂಪುಗಳಿಗೆ ಅಷ್ಟೇ. ಪರ್ಸ್ನಲ್ ಲೋನ್ ನಾವು ಯಾವುದು ಕೊಡಲ್ಲ ರೀ ಭಾರತ್ ಫೈನಾನ್ಸ್ನಾಗ.
ಅಟ್ಟೇನೆ ಕೊಡಲ್ಲ.
ಗುಂಪು ರಚನೆ ಮಾಡಿ ಲೋನ್ ಕೊಡ್ತೀವಿ. ಅವ್ರಿಗೆ ನಾವು ಕ್ಲಿಯರ್ ಆಗಿ ಹೇಳ್ತೀವಿ, ಹತ್ತು ಜನ ನಿಂತು ಐವತ್ತು ಜನ ತನಕ ಸಂಘ ಮಾಡ್ಕೋಬೋದು. ಯಾರನ್ನ ಇರಲಿಲ್ಲ ಅಂದರೆ ನೀವೇ ಹಾಕೊಟ್ಟದಿರ್ತಮ್ಮ, ಕರೆಕ್ಟಾಗಿ ಇದ್ದವ್ರಿಗೆ ತೋರಿ, ಸ್ವಂತ ಮನೆ ಇದ್ದವ್ರಿಗೆ ತೋರಿ, ಬಾಡಿಗೆ ಇದ್ದವ್ರು ನೀವು ತೊಗೊಬೇಡ್ರಿ ಅಂತ ಕ್ಲಿಯರ್ ಹೇಳ್ತೀವಿ ರೀ. ಈ ಥರ ಅದ. ಅಕಸ್ಮಾತ್ ಈಗ ಇದ್ರ ಮ್ಯಾಲ ಆ ಗುಂಪ್ನಾಗ ಡೆತ್ ಗಿತ್ ಆದ್ರ ನಂತರ ಕಂಪನಿ ಇನ್ಸೂರೆನ್ಸ್ ಇರ್ತದ, ಅವ್ರಿಗೆ ನಾವು ತುಂಬಿದ್ನು ವಾಪಸ್ ಕೊಡ್ತೀವಿ ರೀ. ಯಾರಿಗೂ ಲಾಸ್ ಆಗಿಲ್ಲ ರೀ. ಎಷ್ಟೋ ಜನ ನಮ್ಮಲ್ಲಿ ಟೂ ವೀಲರ್ ಕೊಡ್ತೀವಿ ರೀ, ಮತ್ತು ಮೊಬೈಲ್ ಎಲ್ಲ ಮನೆಗೆ ಬೇಕಾದ ವಸ್ತುಗಳೆಲ್ಲ ಕೊಡ್ತೀವಿ. ಎಲ್ಲದ್ರ ಮೇಲೆ ಇನ್ಸೂರೆನ್ಸ್ ಇರ್ತದೆ. ಒಂದು ಸಾರಿ ಡೆತ್ ಆತ ಗಾಡಿ ಸದ್ಗೆ ರೈಟ್ ಆಫ್ ಆಗ್ತಾವೆ ರೀ. ನಮ್ಮಲ್ಲಿ ಜೆ ಎಲ್ ಜಿ ಮಾಡಲ್ ಪ್ರಕಾರನೇ ಅದ. ಅದ್ರ ಬಿಟ್ಟು ನಾವು ಏನು ಮಾತಾಡಿಲ್ಲ. ಇನ್ನು ನಾವು ಇಲ್ಲಿ ಕ್ಲಿಯರಾಗಿ ಹೇಳ್ತೀವಿ, ನಾವು ಭಾರತ್ ಫೈನಾನ್ಸ್.